ನಮಸ್ತೆ ವೀಕ್ಷಕರೇ. ಎಸ್ಪೆಷಲಿ ಇಂಪಾರ್ಟೆಂಟ್ ವಿಷಯ, ತುಂಬ ಇಂಪಾರ್ಟೆಂಟಾಗಿ ಕೇಳಿಸ್ಕೋಬೇಕಾದಂಥದ್ದು. ಯಾಕಂದರೆ ನಮ್ಮ ಕರ್ನಾಟಕದಾದ್ಯಂತ ಸುಮಾರು ಒಂದು ಕೋಟಿ ಎರಡು ಕೋಟಿ ಜನ ಸ್ಟೂಡೆಂಟ್ಸ್ ಇದ್ದಾರೆ. ಅದರಲ್ಲಿ ಮಿನಿಮಮ್ ಪಿ ಯು ಸಿ ಮುಗಿಸಿರೋಂಥ, ಯಾವುದೇ ಡಿಗ್ರಿ ಕಾಲೇಜ್ ಅಥವಾ ಮಾಸ್ಟರ್ ಡಿಗ್ರಿ ಯಾವುದೇ ಎಜುಕೇಷನ್ ಮಾಡ್ತಾರಂತ, ಸೊ ಅಂಥವ್ರಿಗೆ, ಸ್ಟೂಡೆಂಟ್ಸ್ಗೆ, ladies and gentlemen, everybody, girls and boys, everybody can utilise this opportunity. ಏನಪ್ಪ ವಿಶೇಷ ಅಂದರೆ, ದಿನಕ್ಕೆ ಒಂದು ಸಾವಿರದಿಂದ ಹತ್ತು ಸಾವಿರ ದುಡಿಯುವಂಥ ವ- ಸುವರ್ಣ ಅವಕಾಶ ನಿಮಗೆ. ಸೊ ನಿಮ್ಮ ಸ್ಟೇಜ್ ಪರ್ಫಾರ್ಮೆನ್ಸ್ ಇದ್ದು ಅಥವಾ ಒಂದು ಮಾತುಗಾರಿಕೆ ಇದ್ದು, it's not a matter of speaking like ನಿಮಗೆ ಯಾವ ಲ್ಯಾಂಗ್ವೇಜ್ ಗೊತ್ತು, ಇಂಗ್ಲೀಷ್ ಗೊತ್ತಾ, ಹಿಂದಿ ಗೊತ್ತಾ ಅನ್ನೋಂಥದ್ದು ಏನು ಕೇಳಲ್ಲ. ನಿಮ್ಮ ನೇಟಿವ್ ಲ್ಯಾಂಗ್ವೇಜಲ್ಲಿ, ಕನ್ನಡನ, ತೆಲುಗುನ, ತಮಿಳ, ಆ, ಹಿಂದಿನ, ಯಾವುದೇ ನಿಮ್ಮ ಲ್ಯಾಂಗ್ವೇಜಲ್ಲಾದರೂ ಕೂಡ ನಿಮಗೆ ಭಾಷೆ ಗೊತ್ತಿದ್ದು, ನಾಲ್ಕು ಜನರ ಜೊತೆ ಮಾತಾಡೋವಂಥ ಕೆಪಾಸಿಟಿ, ಕಾನ್ಫಿಡೆನ್ಸು ಇರೋ ವಿಷಯನ ಮಾತಾಡೋವಂಥ ಧೈರ್ಯ ಇದೆ ಅಂತ ಇದ್ದರೆ ಸಾಕು. ನಿಮಗೆ ಒಂದು ಸಾವಿರದಿಂದ ಹತ್ತು ಸಾವಿರ ಪರ್ ಡೇ ದುಡಿಯುವಂಥ ಸುವರ್ಣ ಅವಕಾಶ ಇದು. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಲಿ ಅನ್ನೋದು ಒಂದು ಉದ್ದೇಶ. ಆದರೆ ಸೊ ಗೊತ್ತಿರುವಂಥವರಲ್ಲಿ ಬಳಸ್ಕೊಳ್ಳಿ. ಹೋಬಳಿಗೆ ಒಂದು ಅವಕಾಶ ಮಾತ್ರ. ನಿಮ್ಮ ಹೋಬಳಿಗೆ ನೀವು ಬಾಸ್ ಆಗ್ಬೇಕಾ? ನಿಮ್ಮ ಹೋಬಳಿಗೆ ನೀವು ಲೀಡರ್ ಆಗ್ಬೇಕಾ? ನಿಮ್ಮ ಹೋಬಳಿಗೆ ನೀವು ಅರ್ನ್ ಮಾಡ್ಬೇಕಾ? ನಿಮ್ಮ ಹೋಬಳಿನಲ್ಲಿ ನೀವು ಅರ್ನ್ ಮಾಡ್ಬೇಕಾ? So this is the main important greatest opportunity. ಯಾವ ಆಪರ್ಚುನಿಟಿ, ಏನು ಅವಕಾಶ, ಏನು ಎಲ್ಲೂ ಸಿಗದಿರೋದು, only college students. So minimum ಹದಿನೆಂಟು ವರ್ಷ ಮುಗಿಸಿರೋಂಥ ಅಥವಾ ಪಿ ಯು ಮುಗಿಸಿರೋಂಥವ್ರಿಗೆ, ಯಾವುದೇ ಎಜುಕೇಷನ್ ಈಗ ಮಾಡ್ತಾ ಇದ್ದರೆ, ಪಾರ್ಟ್ ಟೈಮಲ್ಲಿ ನಿಮ್ಮ ಕಾಲೇಜ್ ಡೇಸಲ್ಲೇ ನಿಮ್ಮ ಭವಿಷ್ಯ ಹೆಂಗಿರಬೇಕಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೊಂದು ಅವಕಾಶ. ನೆಕ್ಸ್ಟು ನಿಮ್ಮ ಕಾಲೇಜ್ ಡೇಸಲ್ಲೇ ನೀವು ಎಷ್ಟು ದುಡಿತಾ ಇದ್ದೀರ ಅನ್ನೋಂಥ ಕೆಪಾಸಿಟಿ ಮತ್ತು ಹೆಸರು ಮತ್ತು ಮುಂದಿನ ಜೀವನ ಹೆಂಗಿರುತ್ತೆ ಅಂತ ತೋರಿಸ್ಕೊಳ್ಳೋದಕ್ಕೆ, ತಂದೆ ತಾಯಿಗೆ ಈಸಿನೇ ಮಾಡಿ, ಸೊ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳೋದಕ್ಕೆ ಇಲ್ಲಿಂದನೇ ಪ್ರಯತ್ನ ಮಾಡಿ ಅನ್ನೋಂಥ ಒಂದು ಸ್ಲೋಗನೊಂದಿಗೆ ಸ್ಟಾರ್ಟ್ ಮಾಡಿದ್ದೀವಿ. ಗ್ರೇಟೆಸ್ಟ್ ಪ್ರಾಜೆಕ್ಟ್, ಗ್ರೇಟೆಸ್ಟ್ ಅವಕಾಶ, ಗ್ರೇಟೆಸ್ಟ್ ಪರ್ಸನ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು girls and boys, everybody can try it all. ಹೋಬಳಿಗೆ ಒಬ್ಬರಿಗೆ ಮಾತ್ರ ಅವಕಾಶ. You can try for this. I give you number, you can call to this number if you want more information: seven zero seven zero six four nine zero double nine. ಇದಕ್ಕೆ ಕರೆ ಮಾಡಿ, ನಿಮಗೆ ಗ್ರೇಟೆಸ್ಟ್ ಅವಕಾಶಗಳ ಒಂದು ಸರಮಾಲೆನೇ ಸಿಗುತ್ತೆ. So God bless you. Thank you so much for watching.